ಶಿರಡಿ ಸಾಯಿಬಾಬಾರ ಹೆಸರಲ್ಲಿ ವಂಚನೆ ಮಾಡಲಾಗಿದೆ. ಪ್ರೇಮ ಸಾಯಿ ಬಾಬಾ ಹೆಸರಲ್ಲಿ ದೇಣಿಗೆ ಸಂಗ್ರಹಿಸಿ ದೋಖಾ ಮಾಡಿದ್ದಾರೆ. ಅಮೆರಿಕ ಮೂಲದ ವಿಜ್ಞಾನಿಗೆ ಬಾಬಾ ಆಪ್ತರೇ ವಂಚನೆ ಮಾಡಿದ್ದಾರೆ. ಶಿರಡಿ ಸಾಯಿಬಾಬಾರ ಹೆಸರಲ್ಲಿ ವಂಚನೆ ಎಸಗಿರುವಂತಹ ಪ್ರಕರಣ ಇದು. ನೋಡಿ, ದೇವರ ಹೆಸರಲ್ಲಿ ವಂಚನೆ ಮಾಡಿದ್ದಾರೆ. ಪ್ರೇಮ ಸಾಯಿ ಬಾಬಾರ ಹೆಸರಲ್ಲಿ ದೇಣಿಗೆ ಸಂಗ್ರಹಿಸಿ ದೋಖಾ ಮಾಡಿದ್ದಾರೆ. ಬಾಬಾರ ಮೂರನೇ ಅವತಾರ ಎಂದೇ ಬಿಂಬಿತರಾಗಿರುವಂತಹ ಪ್ರೇಮ ಸಾಯಿ ಅವರ ಹೆಸರಲ್ಲಿ ದೋಖಾ ಆಗಿದೆ. ಅದು ಕೂಡ ಬಾಬಾಗೆ ಗೊತ್ತಾಗದ ರೀತಿಯಲ್ಲಿ ಬಾಬಾ ಹೆಸರಲ್ಲಿ ದೇಣಿಗೆ ಸಂಗ್ರಹ ಮಾಡಿದ್ದಾರೆ ಈ ಆರೋಪಿಗಳು. ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ದೇಣಿಗೆ ನೀಡಿ ಸಾಯಿ ಕುಮಾರಿ, ಮೂಲತಃ ವಿಜ್ಞಾನಿಯವರು, ಸಾಯಿ ಕುಮಾರಿ ಮೋಸ ಹೋಗಿದ್ದಾರೆ. ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಚನ್ನಪಟ್ಟಣದಲ್ಲಿ ಈ ಸಂಬಂಧಪಟ್ಟಂಗೆ ವಿಜ್ಞಾನಿ ಸಾಯಿ ಕುಮಾರಿ ದೂರು ದಾಖಲಿಸಿದ್ದಾರೆ.
My name is Doctor Sai Kumari Krishnaiah, scientist from U S A. I filed a complaint against Siddegowda, Sindhu, Saptami, Ganesh and Channegowda of Channapatna on August fourteenth, twenty twenty-four for cheating and threatening me and collecting money on the name of Baba to construct a free health clinic. Me and my family came to know about, uh, Bhagwan Sri Prema Sai Baba through the Facebook videos and photos posted by Saptami Gowda. We came for Baba's darshan in Dwaraka, that is a farmhouse of Siddegowda and Sindhu in Mangalwar Pet, Channapatna. When we came for darshan, we came to know that
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿರಣ್, ದೇವರ ಹೆಸರಲ್ಲೂ ಕೂಡ ದೋಖಾ ಮಾಡೋರು, ಮೋಸ ಮಾಡೋರು ಇದ್ದೇ ಇದ್ದಾರೆ. ನಾವು ಎಚ್ಚರಿಕೆಯಿಂದ ಇರಬೇಕು. ಈ ಸಾಯಿ ಕುಮಾರಿಗೂ ಈ ಆರೋಪಿಗಳಿಗೂ ಏನ್ ಸಂಬಂಧ? ಹೇಗಾಯಿತು ಈ ದೋಖಾ?
ಖಂಡಿತ ಅರುಣ್, ಶಿರಡಿ ಸಾಯಿಬಾಬಾರ ಮೂರನೇ ಅವತಾರ ಅಂತ ಹೇಳಿ ಪ್ರೇಮ್ ಸಾಯಿ ಅವರನ್ನ ಹೇಳಲಾಗ್ತಾ ಇದೆ. ಇವರ ಹೆಸರನ್ನ ಹೇಳ್ಕೊಂಡು ಅಮೆರಿಕ ಮೂಲದ ವಿಜ್ಞಾನಿ ಆಗಿರ್ತಕ್ಕಂತ ಸಾಯಿ ಕುಮಾರಿ ಅವರಿಗೆ ವಂಚನೆ ಆಗಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ, ಆ ಸಾಯಿಬಾಬಾ ಅವರನ್ನ ಕರ್ಕೊಂಬಂದು ಪ್ರೇಮ್ ಸಾಯಿ ಅವರನ್ನ ಚೆನ್ನೇಗೌಡ ಮತ್ತೆ ಗಣೇಶ್ ಮತ್ತೆ ಇತರರೇನಿದ್ದಾರೆ ಚನ್ನಪಟ್ಟಣದಲ್ಲಿ ಒಂದು ಮಠವನ್ನ ಮಾಡ್ತಾ ಇದೀವಿ ಅಂತ ಹೇಳಿ ಕರ್ಕೊಂಬಂದು ಅಲ್ಲಿ ಒಂದು ಫಾರ್ಮ್ ಹೌಸ್ ಅಲ್ಲಿ ಮಠವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಡಿವೋಟೀಸ್ ಅಂದ್ರೆ ಭಕ್ತಾದಿಗಳು ಬರ್ತಾ ಇರ್ತಾರೆ. ಭಕ್ತಾದಿಗಳು ಬಂದ ಸಂದರ್ಭದಲ್ಲಿ ಅವರಿಗೆ ದೇಣಿಗೆಯನ್ನ ಸಂಗ್ರಹ ಮಾಡ್ತಾ ಇರ್ತಾರೆ. ಆದ್ರೆ ಟ್ರಸ್ಟ್ ಮೂಲಕ ಇವರು ಪ್ರೇಮ್ ಸಾಯಿ ಅವರು ಒಂದು ಮಠವನ್ನ ಕಟ್ಸ್ತಾ ಇರ್ತಾರೆ. ಆದ್ರೆ ಇವರು ಗಣೇಶ್ ಮತ್ತೆ ಏನ್ ಚೆನ್ನೇಗೌಡ ಏನಿದ್ರೆ ಸಾಯಿ ಕುಮಾರಿ ಅವರು ಬಂದಾಗ ಅವರಿಂದ ಎರಡು ಲಕ್ಷ ರೂಪಾಯಿ ಚೆಕ್ ಮೂಲಕ ಹಣವನ್ನ ಪಡ್ಕೊಂಡಿರ್ತಾರೆ. ಆದ್ರೆ ಅದನ್ನ ಇವರು ಒಂದು ಬಾರಿ ಮಠಕ್ಕೆ ಭೇಟಿ ಕೊಟ್ಟಾಗ ನಾನು ಆಲೇ ಎರಡು ಲಕ್ಷ ದೇಣಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ಪ್ರೇಮ್ ಸಾಯಿ ಹೇಳ್ತಾರೆ, ನಾವ್ ಯಾವ್ದೇ ರೀತಿ ದೇಣಿಗೆಯನ್ನ ಸಂಗ್ರಹಿಸ್ತಾ ಇಲ್ಲ, ಟ್ರಸ್ಟ್ ಮೂಲಕ ನಾವು ಮಠವನ್ನ ಕಟ್ತಾ ಇದೀವಿ, ಮತ್ತೆ ಪ್ರೇಮ್ ಸಾಯಿ ಉಚಿತ ವೈದ್ಯ ವೈದ್ಯ ಚಿಕಿತ್ಸಾಲಯವನ್ನು ಸಹ ನಡೆಸ್ತಾ ಇದೀವಿ, ಇದಕ್ಕೆ ಯಾರು ಸಹ ಫಂಡಿಂಗ್ ಮಾಡಬಾರ್ದು, ಟ್ರಸ್ಟ್ ಮೂಲಕ ನಡೀತಾ ಇರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಆದ್ರೆ ಸಾಯಿ ಕುಮಾರಿ ಅವರು ಎರಡ್ ಲಕ್ಷ ಕೊಟ್ಟಿರೋದು ಬಗ್ಗೆ ಸಹ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ನಮ್ಗೆ ಯಾವುದೇ ರೀತಿ ದೇಣಿಗೆ ಬಂದಿಲ್ಲ ಅಂತ ಹೇಳಿ ಪ್ರೇಮ್ ಸಾಯಿ ಹೇಳ್ತಾರೆ. ನಂತರ ಸಾಯಿ ಕುಮಾರಿ ಅವರನ್ನ ವಿಚಾರಿಸಿದಾಗ ಚೆನ್ನೇಗೌಡ, ಗಣೇಶು, ಸಿದ್ದೇಗೌಡ, ಸಿಂಧು ಇವರೆಲ್ಲ ಸೇರ್ಕೊಂಡು ಹಣ ಹೊಡಿತಾ ಇರೋದು ಅನ್ನೋದು ಗೊತ್ತಾಗುತ್ತೆ. ಕೂಡಲೇ ಅವರು ಚನ್ನಪಟ್ಟಣ ರೂರಲ್ ಪೊಲೀಸ್ ಠಾಣೆಗೆ ಒಂದು ಪ್ರಕರಣವನ್ನ ದಾಖಲಿಸ್ತಾರೆ. ನಂತರ ಅಲ್ಲಿಂದ ಬಂದ ನಂತರ ಆ ಕೇಸನ್ನ ವಾಪಸ್ ತೆಗೆದುಕೊಳ್ಳುವಂತೆ Kengeri police ಠಾಣೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅವ್ರ ಮನೆಗೆ ಹೋಗಿ ಬೆದರಿಕೆ ಹಾಕಿರ್ತಕ್ಕಂಥದ್ದು.
Okay
ಈ ಸಂಬಂಧ ಎಫ್ಐಆರ್ ಹಾಕಿ ಆರೋಪಿಗಳ ಪತ್ತೆಗೆ ಪೊಲೀ ಕೆಂಗೇರಿ ಪೊಲೀಸರು ಬಲೆ ಬೀಸಿರ್ತಕ್ಕಂಥದ್ದು. Arun.
yes, thank you Kiran ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.